ನಮ್ಮ ಕಳೆದ ವಿಡಿಯೋದಲ್ಲಿ ಬಳಕೆದಾರರ ಸಂಬಂಧ ನಿರ್ವಹಣೆಯ ಬಗ್ಗೆ ನಾವು ಕಲ್ತ್ವಿ. ಜೊತೆಗೆ ಒಂದು ಪರಿಣಾಮಕಾರಿ ಸಿ ಆರ್ ಎಂ ಕಟ್ಟಿ ಬೆಳೆಸೋಕೆ ಮಾಡಬೇಕಾದ ಕೆಲವು ಕೆಲಸಗಳ ಬಗ್ಗೆ ಕೂಡ ನಿಮಗೆ ಸಲಹೆ ಕೊಟ್ವಿ. ಬಳಕೆದಾರರನ್ನ ಸಂತೋಷಪಡಿಸಿ ಒಂದು ಯಶಸ್ವಿ ವ್ಯಾಪಾರವನ್ನು ನಡೆಸೋಕೆ ನೆರವಾಗುವ ಸುಲಭ ಚೆಕ್ಲಿಸ್ಟ್ ಬಗ್ಗೆ ಕೂಡ ನಾವು ತಿಳ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ O N D C ನೆಟ್ವರ್ಕ್ನಲ್ಲಿ ನಿಮ್ಮ ವ್ಯಾಪಾರ ಯಶಸ್ವಿಯಾಗಿ ಮುಂದುವರಿಯುವ ಸಲುವಾಗಿ ನಿಮಗೆ ನೆರವಾಗಲು ಕೆಲವು ನಿಯಮಗಳಿಗೆ ಹೇಗೆ ಅರ್ಥ ಕೊಡುವುದು ಅಂತ ತಿಳಿಯೋಣ. ಈ ನಿಯಮಗಳನ್ನ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಪಾಲಿಸಿ ಮತ್ತೆ ತಾಂತ್ರಿಕ ಎರಡೂ ಮಟ್ಟಗಳಲ್ಲಿ ಮಾಡಬೇಕಾಗತ್ತೆ. Seller shipping model ಅನ್ನು ವ್ಯಾಖ್ಯಾನಿಸುವ ಮೂಲಕ ಪ್ರಾರಂಭಿಸೋಣ. ಮಾರಾಟಗಾರರು ಡೆಲಿವರಿ ಮಾಡಲು ಆಫ್-ನೆಟ್ವರ್ಕ್ ಅಥವಾ On-network ಲಾಜಿಸ್ಟಿಕ್ಸ್ ಬಳಸೋದಾ ಅನ್ನೋದನ್ನ ತೀರ್ಮಾನ ಮಾಡಬೇಕು. ಇನ್ನು ಎರಡನೇದು ಬಳಕೆದಾರರ ಆರ್ಡರ್ ಪೂರೈಸುವುದು. ಬನ್ನಿ ಅವುಗಳ ಅರ್ಥ ಏನು ಅಂತ ವಿವರವಾಗಿ ತಿಳ್ಕೊಳ್ಳೋಣ. ಡೆಲಿವರಿ ಜವಾಬ್ದಾರಿಯನ್ನ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಅಥವಾ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ತೆಗೆದುಕೊಳ್ಳಬಹುದು. ಹೆಚ್ಚಿನ ಸಂದರ್ಭಗಳಲ್ಲಿ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಉತ್ಪನ್ನವನ್ನು ಸಾಗಿಸುವ ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತಾರೆಂದು ನಾವು ನಿರೀಕ್ಷಿಸುತ್ತೇವೆ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಉತ್ಪನ್ನಗಳನ್ನು ಸಾಗಿಸಲು ಎರಡು ಸೆಲ್ಲರ್ ರವಾನೆಯ ಆಯ್ಕೆಗಳನ್ನು ಹೊಂದಿದ್ದಾರೆ: ಆಫ್-ನೆಟ್ವರ್ಕ್ ಅಥವಾ On-network ಡೆಲಿವರಿ ಪಾರ್ಟ್ನರ್ಗಳು. ಹೊರಗಿನ ಡೆಲಿವರಿ ಪಾಲುದಾರರ ಜೊತೆಗಿನ ಆಫ್-ನೆಟ್ವರ್ಕ್ ಒಪ್ಪಂದದ ಮೂಲಕ ಮಾರಾಟಗಾರರು ಉದ್ಯೋಗಿ ಇಲ್ಲ ಏಜೆನ್ಸಿ ಮೂಲಕ ನೇರವಾಗಿ ಐಟಂ ಅನ್ನು ಸಾಗಿಸೋ ಆಯ್ಕೆ ಮಾಡಬಹುದು, ಅಥವಾ On-network ಆಯ್ಕೆಯ ಮೂಲಕ ಅಲ್ಲಿ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ನೋಂದಾಯಿತ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಅಥವಾ ಡೆಲಿವರಿ ಪಾರ್ಟ್ನರ್ನ ಪಟ್ಟಿಯನ್ನು ಅವರ ಟೈಮ್ಲೈನ್ಗಳು ಮತ್ತು ಆಯ್ಕೆ ಮಾಡಬಹುದಾದ ಬೆಲೆಗಳೊಂದಿಗೆ ಸ್ವೀಕರಿಸುತ್ತಾರೆ. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಉತ್ಪನ್ನವನ್ನು ತಲುಪಿಸಲು ಒಂದು ಸೇವೆಯನ್ನ ಆಯ್ಕೆ ಮಾಡಬಹುದು, ಇಲ್ಲವೇ ಕೊಳ್ಳುಗರ ಸ್ಥಳದ ಆಧಾರದ ಮೇಲೆ ಇವೆರಡನ್ನೂ ಸಹ ಬಳಸಬಹುದು. ಈಗ ನಾವು ಮಾರಾಟಗಾರರು ದೇಶಾದ್ಯಂತ ಮಾರಾಟ ಮಾಡುತ್ತಾರೆಯೇ ಮತ್ತು ವಿತರಿಸುತ್ತಾರೆಯೇ ಅಥವಾ ಹತ್ತಿರದ ಪಿನ್ ಕೋಡ್ಗಳಿಗೆ ಸೀಮಿತವಾಗಿರುವ ಹೈಪರ್ ಲೋಕಲ್ ಸೇವೆ ಸಲ್ಲಿಸುತ್ತಾರೆಯೇ ಎಂಬುದನ್ನು ವ್ಯಾಖ್ಯಾನಿಸುವ ಮಾರಾಟಗಾರರ ಸೇವಾ ಸಾಧ್ಯತೆಯನ್ನು ಅರ್ಥ ಮಾಡಿಕೊಳ್ಳೋಣ. ಇದು ತುಂಬಾ ಸುಲಭ. ಮಾರಾಟಗಾರರು ಯಾವುದಾದರೂ ಒಂದನ್ನು ಆರಿಸಿದ್ರೆ ಆಯ್ತು. ಮಾರಾಟಗಾರರು ಹೈಪರ್ ಲೋಕಲ್ ಅನ್ನು ಆರಿಸಿಕೊಂಡ್ರೆ ಅಂಗಡಿ ಯಾವಾಗಲೂ ತೆರೆದಿರುತ್ತಾ ಅಥವಾ ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ತೆಗೆದಿರುತ್ತಾ, ಮತ್ತೆ ಅವರು ಎಷ್ಟು ದೂರದ ತನಕ ಡೆಲಿವರಿ ಮಾಡ್ತಾರೆ ಅಂತ ತಿಳಿಸಬೇಕು. ಇದರಿಂದ ಖರೀದಿದಾರರು ಪೂರೈಸೋದಕ್ಕೆ ಆಗದೇ ಇರುವ ಆರ್ಡರ್ಗಳನ್ನ ಮಾಡೋದಕ್ಕೆ ತಡಿಬಹುದು. ಇದರೊಂದಿಗೆ ನಾವು ಈ ವಿಡಿಯೋದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಕಲಿತಿದ್ದನ್ನ ಚುಟುಕಾಗಿ ಮೆಲುಕು ಹಾಕೋಣ. ಮೊದಲಿಗೆ ನಾವು ಶಿಪ್ಪಿಂಗ್ ಮಾದರಿ ಹೇಗೆ ಹೊಂದಿಸೋದು ಅಂತ ಕಲಿತ್ವಿ. ಆಮೇಲೆ ನಿಮ್ಮ ವ್ಯಾಪಾರಕ್ಕೆ ಹೊಂದುವ ಡೆಲಿವರಿ ಬಗೆಯನ್ನ ಹೇಗೆ ಆರಿಸೋದು ನೋಡಿದ್ವಿ. ಈಗ ನಿಮ್ಮ ವ್ಯಾಪಾರ ಹಿಂದೆಂದಿಗಿಂತಲೂ ಚೆನ್ನಾಗಿ ನಡೆಯೋದ್ರಲ್ಲಿ ಸಂದೇಹವೇ ಇಲ್ಲ. ಮುಂದೆ ನಿಮ್ಮ ವ್ಯಾಪಾರದ ಪಯಣದಲ್ಲಿ ಇನ್ನೊಂದು ದೊಡ್ಡ ಹೆಜ್ಜೆ ಇಟ್ಟು ವ್ಯವಹಾರದ ಪ್ರಕ್ರಿಯೆಯ ನಿರ್ಣಾಯಕ ಭಾಗವಾದ ಪಾವತಿಗಳು ಮತ್ತು ಇತ್ಯರ್ಥಗಳ ಬಗ್ಗೆ ಎಲ್ಲವನ್ನೂ ಇಲ್ಲೇ ಕಲಿಯಿರಿ ಮುಂದಿನ ವಿಡಿಯೋದಲ್ಲಿ.